ಈಗ ನನ್ನ ಪ್ರಕಾರ ಇವ್ರದೇ ಕೈವಾಡ ಇರ್ಬೇಕದ್ರ, ಯಾರು ಪ್ರಹ್ಲಾದ್ ಜೋಶಿ ಸಾಹೇಬ್ರದೇ ಕೈವಾಡ ಇರ್ಬೇಕು. ಯಾಕಂದ್ರೆ ಇಷ್ಟು ಡೀಪ್ ಆಗಿ ಯಾರು ಬಿಟ್ಟಾರೆ ಯಾರಿಲ್ಲ ಅಂತ ಇಷ್ಟು ಮಾಹಿತಿ ಅವರಿಗಿದ್ರೆ ನನ್ನ ಪ್ರಕಾರ ಅವ್ರದೇ ಕೈವಾಡ ಇರ್ಬೋದು. ಯಾರ್ದು?
ಜೋಶಿ ಅವರು.
ಜೋಶಿ ಅವ್ರದ್ದು. ಯಾಕಂದ್ರೆ ಮತ್ತೆ ಇಷ್ಟು ಡೀಟೇಲ್ ಆಗಿ ಅವ್ರಿಗೆ ಹೆಂಗ್ ಗೊತ್ತು ಯಾರು ಬಿಟ್ಟಾರೆ ಯಾರೆಲ್ಲ, ಫೋಟೋ ಯಾರು ಬಿಟ್ಟಾರೆ? ನಾವು ನಾವು ಈಗ ಕೇಂದ್ರದಲ್ಲಿ ದೇಶದ ಕೆಲಸಗಳು ನಡೆಸೋದ್ ಬದಲು ಫೋರ್ ಫೋಟೋ ಯಾರು ಬಿಡ್ತಾರೆ, ಫೋಟೋ ಇವರೇ ಬಿಟ್ಟಾರೆ, ಇಂಥವಕ್ಕೆ ಇವ್ರು ಮಾತಾಡೋದು ನಾವೇನು ಉತ್ತರ ಕೊಡೋದು? ಅದಕ್ಕೆ I feel personally he must be having some first hand knowledge. ಇವ್ರ ಕಡೆ ಯಾರು ಬಿಟ್ಟಿದಾರೋ, ಇವ್ರ ಕಡೆ ಒಳಗೆ ಯಾರು ಇನ್ಫಾರ್ಮ್ ಆದಾರೋ ನೀವು ಅವ್ರನ್ನೇ ಕೇಳ್ಬೇಕು. ನಾನು ಇದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ
ಅಲ್ಲ ಸರ್, ಮೂಡ ಮತ್ತು ವಾಲ್ಮೀಕಿ ಹರಗ ಹಗರಣಗಳನ್ನ ಡೈವರ್ಟ್ ಮಾಡಾಕ ದರ್ಶನ್ ವಿಚಾರವನ್ನ ಮುನ್ನೆಲೆಗೆ ತರ್ತಿದೆ ಸರ್ಕಾರ ಅಂತ.
ಡೈವರ್ಟ್ ನಾವೆಲ್ಲ ಮಾಡ್ತಾ ಇದೀವಿ. Where is question we divert? Why should we divert? Divert ಮಾಡಕ್ಕೆ ಏನೈತೆ, ಓಪನ್ ಆಗೈತೆ. ಈಗ ಅವ್ರನ್ನೇ ಕೇಳಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಕುಂದ್ರಿಸ್ಕೊಂಡು ಮೂಡ ಹಗರಣ ಬಗ್ಗೆ ಪಾಯಿಂಟ್ ಒಂದು ಕೇಳಲ್ಲ ಅವರಿಗೆ. ಪ್ರಹ್ಲಾದ್ ಜೋಶಿ ಅವರು ಬಿಡಿಸ್ ಬಿಡಿಸ್ ಕೇಳ್ರಿ, ಓನರ್ಶಿಪ್ ಇನ್ ಪ್ರಾಬ್ಲಮ್ ಇದೆಯಾ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಓನರ್ಶಿಪ್ ಡಿಸ್ಪ್ಯೂಟ್ ಇದೆಯಾ? ನೂರ ಇಪ್ಪತ್ತೈದು ಸೀಟಿಗೆ ನೀವು ಪಾದಯಾತ್ರೆ ಮಾಡಿದ್ರ, ಬರ ಹದಿನಾಲ್ಕು ಸೀಟಿಗೆ ಪಾದಯಾತ್ರೆ ಸೈಟಿಗೆ ಪಾದಯಾತ್ರೆ ಮಾಡಿದ್ರ, ಸೈಟ್ ಕೊಟ್ಟವ್ರು ಯಾರು?
ಸೈಟ್
ಪ್ರಾಸಿಕ್ಯೂಷನ್ ಕೇವಲ ಸಿದ್ದರಾಮಯ್ಯ ಅವ್ರ ಮಿಸಸ್ ಕೊಟ್ಟಿರ್ತಕ್ಕಂಥ ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಬಂತು? ಯಾಕೆ ನೂರ ಇಪ್ಪತ್ತೈದರಿಂದ ಉಳಿದ ಸೈಟ್ ಎಲ್ಲ ಕೊಟ್ಟಿರೋದು ಕಾನೂನು ಕರೆಕ್ಟ್ ಇದೆ ಅಂತ ಅರ್ಥನಾ? Why only prosecution only for fourteen sites, why not another remaining hundred hundred remaining ನೂರ ಇನ್ನ ಹನ್ನೊಂದು ಸೀಟ್ ಸೈಟ್ಗಳಿಗೆ ಯಾಕೆ ಪ್ರಾಸಿಕ್ಯೂಷನ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಅವ್ರಿಗೆ ಕೇಳಿ, ನಿಮ್ ಸರ್ಕಾರದ ಕೊಟ್ಟಿರ್ತಕ್ಕಂಥ ಕಾನೂನು ಬಾಹಿರ ಇದೆ ಕಾನೂನು, ಇಂಥ ಪ್ರಶ್ನೆ ಬಿಡಿಸಿ ಬಿಡಿಸಿ ಕೇಳಿದ್ರೆ ನೀವು ಕರೆಕ್ಟ್ ಅರ್ಥ ಆಗುತ್ತೆ. ಕೇಳ್ರಿ ಅವರಿಗೆ. S C S T land ಅಂತ ಹೇಳ್ತಾರೆ, ದಾಖಲಾತಿ ಇದೆ S C S T land ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ ತಾನೇ ಇದು. ಕೇಳ್ರಿ ಮತ್ತೆ ಅವ್ರಿಗೆ ಸ್ಟೆಪ್ ವೈಸ್ ಕೇಳ್ರೆ, ಅವ್ರು ಉತ್ತರ ಕೊಟ್ರೆ ಮತ್ತೆ ತಿರ್ಗಾ ನಾನು ಉತ್ತರ ಕೊಡ್ತೀನಿ. ನಿಂಗೆ ಸುಮ್ಮನೆ ಹೇಳೋದು ಮೂಡ ಹಗರಣ ಆ ಹಗರಣ ಅಂತ ಹೇಳ್ಬಿಟ್ರೆ ಹೆಂಗ್ ಹೇಳೋದು? ಈಗ ನಾವು ರಫೇಲ್ ಹಗರಣ ಬಗ್ಗೆ ಮಾತಾಡೋಣ, ಎಲೆಕ್ಟ್ರಾ ಎಲೆಕ್ಷನ್ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡೋಣ. ಕೇಳ್ರಿ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೇಳ್ರಿ. ಯಾರಿಗೆ?
ಜೋಶಿ
ಜೋಶಿ ಅವರಿಗೆ. ಮತ್ತೆ ರೊಕ್ಕ ಕೊಟ್ಟರಲ್ಲ ಎಲ್ಲಿದ್ದಾರೆ ಈಗ? ರೊಕ್ಕ ಕೊಟ್ಟರು ಕೂಡ ನೀವು ಟಿಕೆಟ್ ಕೊಟ್ಟಿರಲ್ಲ. ಯಾರು ಕೇಜ್ರಿವಾಲ್ ಸಂದರ್ಭದಲ್ಲಿ ಅಪ್ರೂವರ್ ಆಗಿದ್ದಾರೆ ಅವ್ರ ರಿಲೇಷನ್ ಅಲ್ಲಿ ಎಂ ಪಿ ಟಿಕೆಟ್ ಕೊಟ್ಟು ಗೆಲ್ತಾರಲ್ಲ. ಮತ್ತೆ ಇವೆಲ್ಲ ಯಾರು ಕೇಳ್ಬೇಕು ಪ್ರಶ್ನೆ? ನೀವು ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರು ಪರ್ಟಿಕ್ಯುಲರ್ ಕೇಳ್ರಿ, ಈ ತರ ಬಂದು ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ಈ ಈ ಪ್ರಶ್ನೆಗಳು ಕೇಳ್ರಿ. ಯಾಕಂದ್ರೆ ಅವರು ದೇಶದ ಬಗ್ಗೆ ಮಾತಾಡ್ಬೇಕು, ಕೇವಲ ಧಾರವಾಡ ಕರ್ನಾಟಕ ಸೀಮಿತ ಅಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ಬೇಕು. ಅದಕ್ಕೆ ಈ ಪ್ರಶ್ನೆಗಳು ಕೇಳ್ರಿ ಅಲ್ವಾ? ಮತ್ತೆ ಅವ್ರ ಸರ್ಕಾರದಾಗಿದ್ದಾಗ ಅವಾಗ ಯಾಕೆ ಅಕ್ಕಿ ಕೊಡ್ಲಿಲ್ಲ? ನಾವು ಅಕ್ಕಿ ಕೇಳಿದಾಗ ಅವಾಗ ಯಾಕೆ ಕೊಡ್ಲಿಲ್ಲ ಅದಕ್ಕೆ ಕೇಳ್ತಾರೆ.
ಈಗ ಅಕ್ಕಿ ಕೊಡ್ತೀವಿ ತಗೋ ಕಟ್ಟೋದು
ಫಸ್ಟ್ ಪ್ರಶ್ನೆ ನನಗೆ ಗುರ್ತಿದ್ದು ಕೇಳ್ತಾರೆ ನೀವು, ಅದಕ್ಕೆ ಯಾಕೆ ಅವಾಗ ಯಾಕೆ ಕೊಡ್ಲಿಲ್ಲ ಅಂತೆ, ಇವಾಗ ಯಾಕೆ ಕೊಡ್ತಾ ಇದಾರಂತೆ?
ಅವ್ರ ಸ್ಟಾಕ್ ಇಲ್ಲ ನಮ್ಮ ಹತ್ರ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂತ
ಅದೇ ರೀ, ಅವಾಗ ಇತ್ತಲ್ಲ ಅದು ಅಂದ್ರೆ ನಿಮ್ಗೆ ಮಾಹಿತಿ ಇಲ್ಲ.
ಅಲ್ಲ ಸರ್,
ಅವ್ರು ಹೇಳಿದ್ರು ನಮ್ಗೆ, ಅವ್ರು
ಅಲ್ರಿ, ಅವ್ರು ಹೇಳಿದ್ದಲ್ಲ,
ಅವಾಗ ಸ್ಟಾಕ್ ಸ್ಟಾಕ್ ಇತ್ತು.
ಹೇಳಿದ್ರು ನಮ್ಗೆ.
ಒಂದ್ ನಿಮಿಷ ಕೇಳಿ, ಲಿಖಿತ ರೂಪದ ಅವ್ರು ತಾನೇ ಕೊಟ್ಟಿರೋದು.
ಹೌದೌದು
ನೀವು ಸ್ವಲ್ಪ ಸರಿ ಇನ್ಫಾರ್ಮೇಶನ್ ಇರ್ಬೇಕು ಸರ್. ಅವರು they given in writing.
S
Food corporation ಅವ್ರ ಇಂಡಿಯಾದವರು ರೈಟಿಂಗ್ ನ ಕೊಟ್ಟಿದ್ರು, ಹೌದಲ್ಲ ಸರ್?
ಹೌದೌದು.
ಕೊಟ್ಟ ಈಗ ನಾವು ಡಿ ಬಿ ಟಿ ಮಾಡ್ತಾ ಇದೀವಿ, ದುಡ್ಡು ಕೊಡ್ತಾ ಇದೀವಿ ನಾವು, ನಮ್ ಸ್ಕೀಮ್ ನಾವ್ ಹೆಂಗನ ಮಾಡ್ಕೊಂತೀವಿ ಅಲ್ವಾ?
ಹಾಂ
ಈಗ ಅವ್ರು ಎಂಬತ್ತು ಕೋಟಿಗೆ ಅಕ್ಕಿ ಕೊಟ್ಟಿವಿ ಅಕ್ಕಿ ಕೊಟ್ಟಿವಿ ಅಂತಾರಲ್ಲ, ಅದ್ರ ಬೆನಿಫಿಟ್ ಎಷ್ಟಿದೆ ಗೊತ್ತಾ ನಿಮಗೆ? ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಎಂಬತ್ತು ಕೋಟಿ ಅಕ್ಕಿಗೆ ಎರಡೇ ರೂಪಾಯಿ ಅವ್ರು ಸಬ್ಸಿಡಿ ಕೊಡ್ತಾರದು. ಎಂಬತ್ತು ಕೋಟಿ ಅಕ್ಕಿಗೆ ಎರಡು ಅಥವಾ ಮೂರು ರೂಪಾಯಿ ಸಬ್ಸಿಡಿ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇದು ಈ ಇದು ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು?
ಫುಡ್ ಸೆಕ್ಯೂರಿಟಿ ಬಿಲ್ ತಂದ್ರೆ ಯಾರು?
ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ.
ಮತ್ತೆ ಇವರು ನಾನು ಕೊಡಕತ್ತೀನಿ ಅಕ್ಕಿ ಅಂತ ಮೋದಿ ಸಾಹೇಬ್ರ ಎಲ್ಲ ಕಡೆ ಹೇಳ್ಕೊಂಡು ತಿರ್ಗಾಡಕತ್ತಾರಲ್ಲ. ಎಲೆಕ್ಷನ್ ಯಾವಾಗ ಹತ್ರ ಬಂತು, ಈ ಗ್ಯಾರಂಟಿ ಅನ್ನೋ ಪದ ಅವರೇ ಸ್ಟಾರ್ಟ್ ಮಾಡಿದ್ರು. ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿನಿ ಅಕ್ಕಿ ಕೊಟ್ಟಿ ಅಂತ ಯಾರು ಮೋದಿ ಸಾಹೇಬ್ರು ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ನಾವು ಸಂಪೂರ್ಣ ಸಬ್ಸಿಡಿ ಕೊಟ್ಬಿಟ್ಟು ಎರಡು ರೂಪಾಯಿಗೆ ನಾವು ಸಬ್ಸಿಡೈಸ್ ಕೊಡ್ತಿದ್ವಿ. ಇವ್ರು ಎರಡು ರೂಪಾಯಿ ಅಷ್ಟೇ ಕಮ್ಮಿ ಮಾಡಿರೋದು. ನಾವ್ ಎರಡು ರೂಪಾಯಿ ಕೊಡ್ತಿದ್ವಿ ತಾನೆ ಅಕ್ಕಿ, ಎಷ್ಟು ಕೊಡ್ತಿದ್ವಿ ಮತ್ತೆ? ಇವ್ರು ಎರಡು ರೂಪಾಯಿ ತಕೊಂಡು ಎರಡು ಲಕ್ಷ ರೂಪಾಯಿ ಕೊಟ್ಟು ಪಬ್ಲಿಸಿಟಿ. ಇವ್ರು ಯಾವಾಗ ಹಿಂಗೆ ಇರೋದು. ಇವ್ರದ್ದು ಯಾವ್ದು ಒಂದು ಪ್ರೋಗ್ರಾಮ್ ಹತ್ತು ವರ್ಷ ಆಗಿದಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕುಂದಿರ್ಸಿ ಸರ್, ಒಂದು ಪ್ರೋಗ್ರಾಮ್ ಹೇಳಿ ಸರ್ ಹತ್ತು ವರ್ಷ ಜನಧನ್ ಯೋಜನಾ ಬಗ್ಗೆ ಮಾತಾಡ್ತಾರಾ? ಏನಾಯ್ತು ಜನಧನ್ ಯೋಜನಾ, ಅದ್ರ ಬಗ್ಗೆ ಮಾತಾಡ್ತಾರಾ? ಎಲ್ಲದಕ್ಕಿಂತ ಮೇಕ್ ಇನ್ ಇಂಡಿಯಾ ಅದ್ರ ಬಗ್ಗೆ ಮಾತನಾಡ್ತಾರ? ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರ? ಏನ್ ಏನ್ ಮಾತಾಡ್ತಾರ ಪ್ರಹ್ಲಾದ್ ಜೋಶಿ ಅವರು? ಬರೋದು ಮಾಧ್ಯಮ ಬರೋದು, ಯಾವ್ದೋ ರಾಜ್ಯ ಸರ್ಕಾರ ಟೀಕೆ ಮಾಡೋದು, ಹೋಗ್ಬಿಡೋದು ಅಷ್ಟೇ. ಅವ್ರು ಹೇಳಿ ಇದ್ರ ಬಗ್ಗೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಅವ್ರದ್ದು ಹೇಳಿರ್ತಕ್ಕಂಥ ರೂಲ್ಸ್ ಅವ್ರು ಮಾಡಿರ್ತಕ್ಕಂಥದ್ದೇ. ಈಗ ಛತ್ರಪತಿ ಶಿವಾಜಿ ಸ್ಟ್ಯಾಚು ಏನಾಯ್ತು ಮಹಾರಾಷ್ಟ್ರದಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾರ? ಈಗ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲಾ ಬಿಲ್ಡಿಂಗ್ಗಳು, ರೋಡ್ಗಳು, ಏರ್ಪೋರ್ಟ್ಗಳು ಸೋರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಾಮ ಮಂದಿರೇ ಸೋರ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ? ಸುಮ್ಮನೆ ಬರೋದು, ಅಲಿಗೇಷನ್ಸ್ ಮಾಡೋದು, ಹೋಗೋದು, ಈ ತರ ಇದ್ರೆ ಉಪಯೋಗ. ಅದಕ್ಕೆ ನಾವೊಂದ್ ಚರ್ಚೆ ಒಂದ್ ಪಾಯಿಂಟ್, ಅವ್ರಿಗೆ ಸಂಪೂರ್ಣ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿದ ಪಾಯಿಂಟ್ ಕೂಡ ನಾವು ಉತ್ತರ ಕೊಡ್ತೀವಿ. ಇದು ಏನಕ್ಕಂದ್ರೆ ಜನಕ್ಕೆ ಬಹಿರಂಗವಾಗಿ ಗೊತ್ತಾಗ್ತದೆ.